ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನುಡಿ ಬೆಳಗು, ಸಣ್ಣ ಮಾತಿನ ದೊಡ್ಡ ಅರ್ಥ. ಸಂತನಿಗೆ ದೇವರ ಹುಚ್ಚು. ಸದಾ ದೇವರಲ್ಲಿ ತನ್ನ ಮನಸ್ಸನ್ನು ಇರಿಸಿಕೊಂಡೇ ಇರುತ್ತಿದ್ದ. ಪ್ರಾರ್ಥನೆ ನನ್ನ ಒಳಗನ್ನು ಶುದ್ಧಗೊಳಿಸುತ್ತದೆ ಎಂದು ನಂಬಿದ್ದ. ಎಲ್ಲರಿಗೂ ಆತನ ಬಗ್ಗೆ ಅಪಾರವಾದ ಗೌರವ ಇತ್ತು. ಅದು ಅವನನ್ನು ಸಂತೋಷಗೊಳಿಸುವುದೇ ಅಲ್ಲದೆ ಅವನಲ್ಲಿ ಹೆಮ್ಮೆಗೂ ಕಾರಣವಾಗಿತ್ತು. ಒಮ್ಮೆ ಅವನು ಹೀಗೆ ಪ್ರಾರ್ಥನೆಗೆ ಕುಳಿತಿದ್ದಾಗ ಒಬ್ಬ ಯುವತಿ ಅವನಿಗೆ ತನ್ನ ಕಾಲನ್ನು ತಾಕಿಸಿಕೊಂಡು ಓಡಿ ಹೋದಳು. ಇದರಿಂದ ಆ ಸಂತನಿಗೆ ಕೋಪ ಬರುತ್ತದೆ. ಜಗತ್ತೇ ಗೌರವಿಸುವ ನಾನಿಲ್ಲಿ ದೇವರ ಪ್ರಾರ್ಥನೆಯಲ್ಲಿ ಕುಳಿತಿರುವಾಗ ಕೆಲಸಕ್ಕೆ ಬಾರದ ಹುಡುಗಿ ನನಗೆ ತನ್ನ ಕಾಲನ್ನು ತಾಗಿಸಿಕೊಂಡು ಹೋಗುವುದು ಎಂದರೆ ಏನು ಎಂದು. ಆಕೆಯ ನಡುಗೆಯಲ್ಲಿ ಹಗುರತನವಿತ್ತು, ಲಾಲಿತ್ಯವಿತ್ತು, ಅಪೂರ್ವವಾದದ್ದನ್ನು ಸಂಧಿಸುತ್ತೇನೆ ಎನ್ನುವ ಅದಮ್ಯ ಉತ್ಸಾಹವಿತ್ತು. ಅದನ್ನು ಕಂಡ ಸಂತನಿಗೆ ಸೃಷ್ಟಿಯ ಅತ್ಯಂತ ಸೌಂದರ್ಯವೆಲ್ಲ ಅವಳಲ್ಲೇ ಇದೆ ಎನ್ನಿಸಿತ್ತು. ಆಗ ಸಂತನಿಗೂ ಒಂದು ಕುತೂಹಲ ಮೂಡಿತು. ಅವಳ ಇಷ್ಟೆಲ್ಲ ಉತ್ಸಾಹಕ್ಕೆ ಕಾರಣ ಏನಿರಬಹುದು ಎಂದು ಹಿಂಬಾಲಿಸಿ ಹೊರಡುತ್ತಾನೆ. ಆ ಯುವತಿ ಸೇನೆಯಲ್ಲಿದ್ದ ತನ್ನ ಪ್ರಿಯಕರ ಯುದ್ಧಕ್ಕಾಗಿ ಆ ಮಾರ್ಗದಲ್ಲಿ ಹೊರಟಿದ್ದನ್ನು ತಿಳಿದು ಅವನನ್ನು ಸಂಧಿಸಲು ಹೊರಟಿದ್ದಳು. ಅವರಿಬ್ಬರೂ ಒಬ್ಬರನ್ನೊಬ್ಬರು ನೋಡಿ ಸುಮಾರು 5 ವರ್ಷಗಳೇ ಕಳೆದಿದ್ದವು. ಅವನನ್ನು ಸಂಧಿಸುತ್ತಿರುವ ಉದ್ವಿಗ್ನತೆ ಅವಳಲ್ಲಿ ಮನೆ ಮಾಡಿತ್ತು. ಅವರಿಬ್ಬರೂ ಸಂಧಿಸಿದ ಆ ಉತ್ಕಟವಾದ ಕ್ಷಣವನ್ನು ಹಿಂಬಾಲಿಸಿದ ಸಂತ ಕಣ್ಣು ತುಂಬಿಕೊಂಡ. ಆ ಸಂಧಿಸುವಿಕೆಯ ಅಪೂರ್ವ ಕ್ಷಣದಲ್ಲಿ ಸಂತನು ಮೈಮರೆತ. ನಿಜಕ್ಕೂ ಅದೊಂದು ದಿವ್ಯಾನುಭೂತಿಯೇ ಆಗಿತ್ತು. ಯುವತಿ ಪ್ರಿಯಕರನನ್ನು ಬೀಳ್ಕೊಟ್ಟು ಮನೆಗೆ ಹಿಂದಿರುಗುವಾಗ ಸಂತ ಅವಳನ್ನು ತಡೆದು, ನೀನು ನಿನ್ನ ಪ್ರಿಯಕರನ ಭೇಟಿಯಾಗುವ ಉತ್ಕಟತೆಯಲ್ಲಿ ಪ್ರಾರ್ಥನೆಯಲ್ಲಿದ್ದ ನನಗೆ ಕಾಲನ್ನು ತಗುಲಿಸಿದೆಯಲ್ಲ ಎನ್ನುತ್ತಾನೆ. ಆಗ ಯುವತಿ ಅಚ್ಚರಿಯಿಂದ, ಹೌದಾ, ನಾನು ಹಾಗೆ ಮಾಡಿದೆನಾ ಎಂದು ಕೇಳುತ್ತಾಳೆ. ಆಗ ಸಂತ, ಇಲ್ಲದಿದ್ದರೆ ನಾನು ಪ್ರಾರ್ಥನೆಯನ್ನು ಬಿಟ್ಟು ನಿನ್ನ ಹುಡುಕಿಕೊಂಡು ಬರುತ್ತಿದ್ದೆನಾ ಎನ್ನುತ್ತಾನೆ. ಆಗ ಯುವತಿ ನಕ್ಕು, ಪ್ರೇಮದಲ್ಲಿರುವ ನನಗೆ ಸುತ್ತಲೂ ಏನಾಗುತ್ತಿದೆ ಎಂದು ಗೊತ್ತಾಗಲಿಲ್ಲ. ಪ್ರಾರ್ಥನೆಯಲ್ಲಿ ತೊಡಗಿದ್ದ ನಿನಗೆ ನಾನು ಓಡಿ ಹೋಗಿದ್ದು, ಕಾಲು ತಗುಲಿದ್ದು ಎಲ್ಲವೂ ಗೊತ್ತಾಯಿತು ಎಂದರೆ ನೀನು ಎಂಥ ಪ್ರಾರ್ಥನೆಯಲ್ಲಿ ತೊಡಗಿದ್ದೆ ಎನ್ನುವುದನ್ನು ನೀನೇ ಲೆಕ್ಕ ಹಾಕು ಎನ್ನುತ್ತಾಳೆ. ಅವಳ ಮಾತನ್ನು ಕೇಳಿ ಆ ಸಂತನಿಗೆ ನಾಚಿಕೆ ಎನ್ನಿಸಿತು.
ಮತ್ತು ಯುವತಿ ಮಾತನ್ನು ಮುಂದುವರಿಸಿ, ಪ್ರಾರ್ಥನೆ ಎಂದರೆ ಸರ್ವಸಮರ್ಪಣೆ. ನನ್ನ ಪ್ರೀತಿಗೆ ಇರುವ ಸಮರ್ಪಣಾ ಭಾವ ನಿನ್ನ ಪ್ರಾರ್ಥನೆಗೆ ಇಲ್ಲವಲ್ಲ, ದೇವರು ನಿನ್ನ ಬಳಿಗೆ ಹೇಗೆ ಬರುತ್ತಾನೆ ಎನ್ನುತ್ತಾ ಹೊರಟು ಹೋಗುತ್ತಾಳೆ. ಅವಳ ಮಾತನ್ನು ಕೇಳಿ ಸಂತ ದಂಗು ಬಡಿಯುತ್ತಾನೆ. ಆ ಉನ್ಮತ್ತತೆ, ಆ ಲೀನವಾಗುವಿಕೆ ತನಗೇಕೆ ಬರಲಿಲ್ಲ ಎಂದು ಚಿಂತಿಸತೊಡಗುತ್ತಾನೆ. ಎಲ್ಲದರ ನಡುವೆ ಪ್ರಾರ್ಥನೆ ಎಂದರೆ ಏನೆನ್ನುವ ಅರ್ಥ ಹೊಳೆದು ತನ್ನ ಹಾದಿಯನ್ನು ನಿಖರಗೊಳಿಸಿಕೊಳ್ಳುತ್ತಾನೆ. ಒಂದು ಸಣ್ಣ ಮಾತು ಅವನಲ್ಲಿ ಜ್ಞಾನದ ಕಿಡಿಯನ್ನು ಹೀಗೆ ಹಚ್ಚಿಸಿಬಿಟ್ಟಿತ್ತು.